ನಾಡ ಹಬ್ಬ ಗೋಣಿಕೊಪ್ಪ ದಸರಾ ಅರ್ಥಪೂರ್ಣ ಆಚರಣೆಗೆ ಶಾಸಕ ಎ.ಎಸ್. ಪೊನ್ನಣ್ಣ ಸೂಚನೆ. ಗೋಣಿಕೊಪ್ಪ ದಸರಾ ಕಾರ್ಯಕ್ರಮದ ಅಂಗವಾಗಿ ವಿವಿಧ ಇಲಾಖೆಯ ಅಧಿಕಾರಿಗಳ ಸಭೆ ನಡೆಸಿದ ಶಾಸಕರು. ವಿರಾಜಪೇಟೆ ಶಾಸಕರ ಕಚೇರಿಯಲ್ಲಿ ಜರುಗಿದ ಗೋಣಿಕೊಪ್ಪ ದಸರಾ ಪೂರ್ವಭಾವಿ ಸಭೆ. ಡಿವೈಎಸ್ಪಿ ಮೋಹನ್ ಕುಮಾರ್, ಇಒ ಅಪ್ಪಣ್ಣ, ದಸಮಂಟಪ ಅಧ್ಯಕ್ಷ ಜಮ್ಮಡ ಅರಸು, ಕಾವೇರಿ ದಸರಾ ಸಮಿತಿ ಅಧ್ಯಕ್ಷ ಪ್ರಮೋದ್ ಗಣಪತಿ ಅವರಿಂದ ಹಲವು ಸಲಹೆ. ನಗರದಲ್ಲಿ ರಸ್ತೆ ದುರಸ್ತಿ, ವಿದ್ಯುತ್ ಮಾರ್ಗ ಸರಿಪಡಿಸುವುದು, ಸ್ತಬ್ಧ ಚಿತ್ರಗಳಲ್ಲಿ ಇಲಾಖೆ ಪಾಲ್ಗೊಳ್ಳುವಿಕೆ ಬಗ್ಗೆ ಶಾಸಕರಿಂದ ಸೂಚನೆ. ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳ ಪಾಲ್ಗೊಳ್ಳುವಿಕೆ ಬಗ್ಗೆ ಶಾಸಕರ ನಿರ್ದೇಶನ. ಹಲವು ಮಂಟಪಗಳ ಅಧ್ಯಕ್ಷರುಗಳ ಪಾಲ್ಗೊಳ್ಳುವಿಕೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್ ಪ್ರಮುಖರ ಉಪಸ್ಥಿತಿ.
ಅವರಿಗೆ ಕೂಡ ನಾನು ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿ ವಿವಿಧ ಇಲಾಖೆಗಳ ಎಲ್ಲ ಅಧಿಕಾರಿ ವೃಂದದವರು ಮತ್ತು ದಶಮಂಟಪ ಸಮಿತಿಯ ಎಲ್ಲ.
ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್,
ಹ್ಞೂ, ಇವ್ರು ಮಾಡ್ತಾರಲ್ಲ ನಮ್ಮ ಅಂಗನವಾಡಿಯವರು, ಅಂಗನವಾಡಿ.
forest department sir. ಹಾಂ ಸಿ, ಅದೇ ಅವರು ವುಮನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ ಅವರು.
ಹ್ಞೂ
ಇಷ್ಟು ಒಂದು 8 ಇಲಾಖೆಯಿಂದ ಮುಖ್ಯವಾಗಿ ಮಾಡ್ತೀವಿ ಸರ್ ಪ್ರತಿ ವರ್ಷ.
ಹ್ಞೂ
ಅದು ನಾಡ
ಅಷ್ಟು ಇಲಾಖೆ ಇದೆ. ಇದೇನು
ಅದೇ ಇಲಾಖೆಗೆ ನಾವೇ ನಡೆಸೋದು
ಸರ್, ಹಂಗೆ ಅವ್ರು ನಡ್ಸೋದು ಸರ್ ಅದನ್ನ.
ನೀವು ನಡೆಸೋದು, ನೀವು ನಡೆಸೋದು.
ದಸರಾ
ಮಧ್ಯಾಹ್ನ 12:30ರಿಂದ 4 ಗಂಟೆ ತನಕ ಅವ್ರ ಕಾರ್ಯಕ್ರಮ ಇರುತ್ತೆ.
ರೈಟ್,
ಸೊ ಇದೆಲ್ಲ ಇಲಾಖೆಗೆ ತಿಳಿಸಿದ್ದೀರಲ್ಲ,
ಓಕೆ. ಅಲ್ಲಿ ತಿಳಿಸಿಲ್ಲ ಸರ್, ಅದಕ್ಕೆ ಮನವಿ ಕೊಟ್ಟಿದ್ದೀನಿ ನಿಮಗೆ.
ತಿಳಿಸ್ಬೇಕು ಅಂತ.
ಹೌದು ಹೌದು.
ತಾಲೂಕು ಪಂಚಾಯತ್ ಹಂತದಲ್ಲಿ ಮೀಟಿಂಗ್ ಮಾಡಿ ಸರ್, ಎಲ್ಲ ಫೈನಲ್ ಮಾಡ್ತೀವಿ ಸರ್, ನಾವು ಮಾಡ್ತೀವಿ
ನೀವೇ ಅಲ್ಲ ನಿಮಗೆ ಹಾಂ ಮಾಡಿಬಿಡಿ ಅಷ್ಟೆ. ಇದಾಯ್ತಾ ಸ್ತಬ್ಧ ಚಿತ್ರದ್ದು? ವಿವಿಧ ಇಲಾಖೆಗಳಿಂದ ದಸರಾ ಜನೋತ್ಸವ ಯಶಸ್ವಿ ಆಚರಣೆಯ ಬಗ್ಗೆ ಚರ್ಚೆ. ಕಾರ್ಯನಿರ್ವಹಣಾಧಿಕಾರಿ, ತಾಲೂಕು ಪಂಚಾಯತಿ.
ಸರ್. ನಮ್ಮಲ್ಲಿ ಆ್ಯಕ್ಚುಲಿ ಸರ್ ಗ್ರಾಮ.
ದಸರಾ ಮಂಟಪಕ್ಕೆ ಎರಡು ಜನ ಲೈನ್ ಮೇಲೆ ಡೆಪ್ಯೂಟ್ ಮಾಡ್ತಾ ಇದ್ದೀವಿ, ಅವ್ರ ಜೊತೆಗೆ ಇರೋಕ್ಕೆ. ಇಷ್ಟು ಮಾಡ್ತಾ ಇದ್ದೀವಿ ಸರ್ ನಾವು. ಜಂಗಲ್ ಕಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ ಟೌನ್.
ಆಗಿದೆ.
ಮೊನ್ನೆ ಅದು ಗುರುವಾರ ದಿವಸ ಮಾಡಿಸಿದ್ವಿ.
ಸೊ ಏನೋ ಲೈನ್ಗಳು ಕೆಳಗಡೆ ಇರೋದು ಈಗ ಇವೆಲ್ಲ ಓವರ್ ಇದೆಲ್ಲ ಮಾಡಿದ್ದಾರೆ.
ಎಲ್ಲ ಎಳೆದಿದ್ದಾರೆ ಸರ್, ಎಳೆದಿದ್ದಾರೆ, ಎಳೆದಿದ್ದಾರೆ.
ರಸ್ತೆ ಕ್ರಾಸ್ ಮಾಡೋದು.
ಅದೇ ಆವಾಗ ಆಫ್ ಮಾಡ್ತಾರೆ, ಆಫ್ ಮಾಡ್ತಾರೆ.
ನಡೀತಾ ಉಂಟು ಸರ್, ಕೆಲಸ ನಡೀತಾ ಇದೆ ಸರ್.
ಅಲ್ಲಲ್ಲ, ರಸ್ತೆ ಮಧ್ಯೆ ಬರೋ ಲೈನ್.
ಅದೇ ಇಬ್ಬರು ಇಬ್ಬರು ಇರ್ತಾರೆ ಸರ್.
ಇರ್ತಾರೆ, ಪ್ರತಿ ಮಂಟಪಕ್ಕೆ ಇರ್ತಾರೆ.
ಓವರಾಲ್ ಎಲ್ಲವೂ ಸಹ ಯಾವುದು ಅಡ್ಡ ಬರೋದು ಬೇಡ,
ಹಾಂ, ಹೌದು.
ಸರ್, ಅದು
ಬರೀ ಅದೊಂದು ನಾವು
ಆಮೇಲೆ ಅವತ್ತು ಬರೋದು ನಾವು ಪವರ್ ಕಟ್ ಮಾಡಿದಂತೆ ಒಬ್ಬ ಕೋಲ್ ಇಟ್ಕೊಂಡು ತೆಗಿಯೋದು, ಈ ಥರ ಎಲ್ಲ ಮಾಡಬೇಕು ಬಿಡಿ.
ಸರ್ ಆ್ಯಕ್ಚುಲಿ ಇಷ್ಟು ವರ್ಷದಿಂದ ಹಂಗೆ ಬಂದಿದೆ. ನಮಗೀಗ ಶಾರ್ಟ್ ಟೈಮ್ ಇದೆ. ನಾನೀಗ ಒಂದು ಇದು.
ನಮ್ಮದೊಂದು ಸ್ವಲ್ಪ ರಿಕ್ವೈರ್ಮೆಂಟ್ ಇದೆ ಸರ್, ಅದೊಂದು ಸ್ವಲ್ಪ ಇಮಿಡಿಯೇಟ್ ಕೊಟ್ಟರೆ ನಮ್ಗೆ ಅನುಕೂಲ ಆಗುತ್ತೆ ಸರ್.
ಏನು
ಎಲ್ಲ ಒಂದು 3-4 ಜಾಗದಲ್ಲಿ CC camera ಬೇಕಾಗಿದೆ ಸರ್. ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಉಮಾಮಹೇಶ್ವರಿ ಟೆಂಪಲ್ ಹತ್ರ ಒಂದು 2 ಕ್ಯಾಮ್ರಾ ಸರ್, ಬಸ್ ಸ್ಟ್ಯಾಂಡ್ ಹತ್ರ ಒಂದು 4, ಫಂಕ್ಷನ್ ಪ್ಲೇಸ್ ಹತ್ರ 2.
ಯಾರು ಕೊಡಬೇಕಿದು?
ಪಂಚಾಯತಿಂದನೇ
ಅಧ್ಯಕ್ಷರ ಕಡೆಯಿಂದ ಏನಾರ ಕೊಟ್ಟರೆ ಸ್ವಲ್ಪ ನಾವು
ಮಾಡಿಸಿ, ಒಳ್ಳೇದು, ಲಾಂಗ್ ಟರ್ಮು ಬೇಕಾಗುತ್ತೆ. CC camera
total
ಇದೆ sir,
CC camera
10 camera ಬೇಕು,
ಹಾಂ ಇದರಲ್ಲಿ ಹಾಕ್ಬಿಡಿ. ದಸರಾ ಎಕ್ಸ್ಪೆಂಡಿಚರು ಹೆಂಗಿದ್ರು ನಿಮ್ಗೆ ಅಷ್ಟು ಎಕ್ಸ್ಪೆಂಡಿಚರ್ ಮಾಡೋಕ್ಕೆ ಬಿಡೋದಿಲ್ಲ ನಾವು. ಸೊ ಇದರಲ್ಲೇ ಹಾಕ್ಬಿಡಿ ಕ್ಯಾಮ್ರಾ, CC camera Dasara ಎಕ್ಸ್ಪೆಂಡಿಚರಲ್ಲಿ.
ಅಲ್ಲಿ ಪಕ್ಕದಲ್ಲಿ ಕೂತಿದ್ದಾರೆ ಸರ್ ಅವರು.
ಅದೇ ಒಂದು ಒನ್ ಡೇದು ರೆಂಟಿದ್ದು ಆದರೂ ಆಗುತ್ತೆ ಸರ್ ನಮ್ಗೆ. ಮತ್ತು ಅವರಿಗೆ ಕಸದ ಮಿಷನ್ ಅಲ್ಲ ಸರ್, ಆ ಬಸ್ ಸ್ಟ್ಯಾಂಡಿಗಂತೂ ಬೇಕೇ ಬೇಕು ಸರ್, ಪೊನ್ನಂಪೇಟೆ
ಬೇಡ ಬೇಡ, ಪರ್ಮನೆಂಟ್ ಇರಲಿ, ಅದು ಬೇಕಾಗುತ್ತೆ, ಒಳ್ಳೆ ಪಾಯಿಂಟ್ ಅದು. ಪಾಯಿಂಟ್ ಅದು, ಇದು ಟೆಂಪಲ್ ಹತ್ರ ಪಾಯಿಂಟ್.
ಅದೇ ಅದೇ
ಜಂಕ್ಷನಿಗೂ ಬೇಕು.
ಎಷ್ಟು ಬೇಕು ಕೊಟ್ಬಿಡಿ ಅವ್ರಿಗೆ.
ಒಟ್ಟು 10 ಬೇಕಾಗುತ್ತೆ ಸರ್.
ಹೇಳ್ತೀನಿ, ಪೊನ್ನಂಪೇಟೆ ಜಂಕ್ಷನ್ಗೆ 2 ಸರ್.
ಒಂದು ಕೆಲಸ ಮಾಡಿ ಸರ್ ನೀವು, ನಾನು ಹೇಳೋದು ಕೇಳಿ ಒಂದು ನಿಮಿಷ.
ಅವರು 14 ಹೇಳ್ತಿದ್ದಾರೆ ಸರ್.
ಅದು ಬೇಡ, ಅದು ಪೊನ್ನಂಪೇಟೆ ಜಂಕ್ಷನ್ಗೆ 2 ಸರ್, ಬಸ್ ಸ್ಟ್ಯಾಂಡಿಗೆ 4, ಉಮಾಮಹೇಶ್ವರಿಗೆ 2 ಸರ್, ಫಂಕ್ಷನ್ ಪ್ಲೇಸಿಗೆ 2.
10 ಬೇಕಾಗುತ್ತೆ ಸರ್.
10 ಕ್ಯಾಮರಾ, CC camera, ಮತ್ತು ನಿಮ್ಮಲ್ಲಿ ಎಲ್ಲಿಡೋದಕ್ಕೆ ಎಲ್ಲಿಡ್ತಾರೆ ಅದು?
DVD ಎಲ್ಲಾರು ಒಂದು ಕಡೆ ಒಂದು ಬಂದ್ರು ನಾವು ಸೆಟ್ ಮಾಡಿ ನಮ್ಮ ಆಫೀಸಲ್ಲಿ ಅದು ಸ್ವಲ್ಪ
ನಿಮ್ಮಲ್ಲೇ ಇಡಿ. ನೀವು ಸ್ಟೇಷನಲ್ಲಿ ಇಲ್ಲೇ ಪಂಚಾಯತಿಲಿ ಇಡ್ತೀರಾ? ಸ್ಟೇಷನಲ್ಲಿ ಹಾಕ್ಬಿಡಿ.
ಸ್ಟೇಷನ್ ಹಾಕ್ಬಿಡಿ, ಅದು ಎಲ್ಲವೂ ಆಗ್ತದೆ.
ಅದು ವೈಫೈದು ಸ್ವಲ್ಪ ಬಜೆಟ್ ಜಾಸ್ತಿ ಆಗುತ್ತೆ ಸರ್.
ಆಮೇಲೆ ಅದನ್ನ ನೋಡ್ಕೊಂಡು ಯಾರೆಲ್ಲ ಮೂವ್ಮೆಂಟ್ ಅಂತೇಳಿ ಅವ್ರು ಬೇರೆ ಥರ ಮಾಡ್ತಾರೆ ನಿಮ್ಮವರು, ಅದು ನೋಡ್ಕೋಬೇಕು.
ಇಲ್ಲ ಇಲ್ಲ ಇಲ್ಲ, ಅಂದರೆ ಈ ಸದ್ಯಕ್ಕೆ ಸರ್ ವೈಫೈ ಮಾಡ್ತೀವಿ ಅಂತಂದ್ರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಇನ್ಸ್ಟಾಲ್ಮೆಂಟ್ ಜಾಸ್ತಿ ಆಗುತ್ತೆ.
ಟೆಂಪರರಿ ಬಂದೋಬಸ್ತ್ ಆದ್ರೆ ಅಲ್ಲೇ ನಿಯರೆಸ್ಟ್ ಅಂಗಡಿ ಅವರಿಂದ ಅಲ್ಲಿ DVD ಬರ್ತದೆ.
ಟೆಂಪ್ರವರಿ ಒಂದು ಮಾಡ್ಕೊಬೋದು ಸರ್. ಯಾವ್ದಾದ್ರು ಒಂದು ಕಡೆ ಪಂಚಾಯತಿಯಲ್ಲಿ ಎಲ್ಲ ಒಂದು DVD ಹಾಕಿ ಒಂದು ಪೊಲೀಸ್ ಮ್ಯಾನ್ ಹಾಕೊಂಡ್ಬಿಡ್ತೀವಿ ಸರ್.
ಅಲ್ಲ, ನಾನೇನು ಹೇಳೋದು, ಈಗ ದಸರಾ ಈ ಸಂದರ್ಭದಲ್ಲಿ ಬರೋ ಅದರಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಎಲ್ಲಿ ಮಾಡೋಕ್ಕಾಗುತ್ತೆ?
ಅದು ಪರ್ಮನೆಂಟ್ ಮಾಡಿಕೊಡ್ತೀನಿ ಅಂದ್ರೆ ಭಾಳ
ಮಾಡಿಬಿಡಿ ಒಂದು.
ಅಲ್ಲ ಸರ್, ಅದನ್ನೇ ಪರ್ಮನೆಂಟ್ಗೆ ಕಂಟಿನ್ಯೂ ಮಾಡಿ.
ಹೇಳ್ತೀನಿ ಗಣಪತಿ, ಏನು ಕೇಳ್ತಾ ಇದ್ದೀನಿ?
4ಕ್ಕೆ 1 ಲಕ್ಷ ಆಗುತ್ತೆ ಸರ್.
ಹಾಂ,
4 ಕ್ಯಾಮ್ರಾಸಿಗೆ 1 ಲಕ್ಷ ಬೇಕಾಗುತ್ತೆ.
ಸೊ 10 10 ಅಂದರೆ 2.5 ಲಕ್ಷ ಆಗುತ್ತೆ.
ಅಲ್ಲ, 10ಕ್ಕೆ 2.5 ಲಕ್ಷ
ಸೊ ಯಾಕೆ ಮಾಡ್ಬೋದು ಅಂತ ಹೇಳ್ತೀನಿ ಕೇಳಿ. ಒಂದು ಪರ್ಮನೆಂಟಾಗಿ ನೀವು ಮಾಡೋ ಆಚರಣೆ ಒಂದು ಕೊಟ್ಟಂಗೂ ಆಗುತ್ತೆ, ಒಂದು ಕೊಡುಗೆ ಸಮಾಜಕ್ಕೆ.
ಒಂದು ಇದಾಯ್ತು.
ಆಲ್ರೆಡಿ ಇದೆ ಸರ್,
ಇದೆಯಾ?
ಇಲ್ಲ ಇಲ್ಲ ಸರ್, ಇಲ್ಲ, ನಮ್ಮ ಈ ಯಾವ ವರ್ಕಿಂಗ್ ಇಲ್ಲ ಮತ್ತು ನಮ್ಮ ಈ ಮೇನ್
ಇದೆ ಇದೆ ಸರ್. ನಮ್ಮ ನಾವು ಹಾಕಿದ್ದು ಪಂಚಾಯತಿಂದ ಹಾಕಿದೆ ಅದು.
2 ಲಕ್ಷ ಆಗ್ತದೆ.
ಜಂಕ್ಷನಿಗಿಲ್ಲ ಸರ್.
22,000 ಒಂದು 2 ಡಿಸ್ಕೌಂಟ್ ಕೊಡೋದು 10 ಹಾಕೋದ್ರಿಂದ ಒಂದು 2.5 ಲಕ್ಷ 10,000 ಆಗ್ತದೆ.
ಆಯಿತು ಬಿಡಿ, ಅವನಿಗೆ ಹೇಳೋಣ.
10 ಅದೇ ಹೇಳ್ಬಿಟ್ಟು ಮಾಡಿ.
ಮತ್ತು ಪರ್ಮನೆಂಟ್ ಅಸೆಟ್ಟು ಆಗುತ್ತೆ ಸರ್.
ಒಂದು ಇದು ಕೊಟ್ಬಿಡಿ ನೀವು. ಅಲ್ಲ, ಇದು ಕೊಡ್ಬೇಕು ನೀವು.
ನಾವು ಕೊಡ್ತೀವಿ ಸರ್, ರಿಕ್ವೆಷನ್ ಲೆಟ್ರ್ ಕೊಡ್ತೀವಿ ಸರ್, ನಾಳೆನೇ ಕೊಡಿಸ್ತೀವಿ ಸರ್.
ನಾಳೆ ಕೊಡಿ, ನಾಳೆ ಕೊಡಿ. ಆಮೇಲೆ
ಅದು ಒಂದು ಸರ್, ಒಂದು 3 ವಾಚ್ ಟವರ್ ಮಾಡ್ಬೇಕಂತ ಮಾಡಿದ್ದೀವಿ ಸರ್.
ಹೆಂಗೆ?
ಏನೊಂದು ಒಂದು ಉಮಾಮಹೇಶ್ವರ ಟೆಂಪಲ್ ಹತ್ರ ಸರ್, ಒಂದು SBI bank, ಒಂದು ಪೊನ್ನಂಪೇಟೆ ಕಕೂನ್ ಹತ್ರ
ಕಳ್ಸತಿ ಮಾಡಿದ್ದಾರೆ ಸರ್.
ಸುಮ್ಮನೆ ಅಲ್ಲಿ ಇರೋದಕ್ಕೆ
ಸರ್. ವಾಚ್ ಟವರ್ ಮೇಲೆ ಹೈಟಿಂದ ಅವ್ರಿಗೊಂದು ಟಾರ್ಚು, ಒಂದು ವಿಡಿಯೋ ಹ್ಯಾಂಡಿಕ್ಯಾಮ್ ಕೊಟ್ಟಿರ್ತೀವಿ ಸರ್. ಅದು ಒಂದು ಸ್ವಲ್ಪ ಹತ್ತ ಥರ ಮಾಡಿಕೊಟ್ರೆ ಒಂದು ವಿಸಿಬಲ್ ಇರ್ತದೆ ಸರ್ ಪಬ್ಲಿಕ್ಕಿದ್ದು.
ಮಾಡ್ತಾ
ಕಳ್ಸತಿ ಮಾಡಿಕೊಟ್ಟಿದ್ದೀವಿ ಸರ್.
3 ಒಂದು ಪೊಲೀಸದ್ದು ಒಂದು ಹೆಲ್ಪ್ ಲೈನ್, ಒಂದು ಸಾಮಾನು ಹಾಕೊಂಡು ವಿತ್ ಮೈಕು, ಒಂದು ಲೈಟ್ ಸರ್. SBI bank ಇದೆಯಲ್ಲ ಸರ್, ಟೂ ವೀಲರ್ ಪಾರ್ಕಿಂಗ್ ಮಾಡ್ತಾರಲ್ಲ ಅಷ್ಟೇ ಸರ್.
ಆಯಿತು, ಅಷ್ಟೇ ಅಲ್ಲ?
ನಮ್ಮ ಕಡೆಯಿಂದ ಇಷ್ಟ ಆಗ್ಬಿಟ್ರೆ ನಾವು ಉಳಿದದ್ದು ನಾವೆಲ್ಲ ಬಂದೋಬಸ್ತೆಲ್ಲ
ಫ್ಲೆಕ್ಸ್ಗಳು ಸರ್,
ಹಾಂ,
ಮಾಡ್ತೀವಿ.
ಫ್ಲೆಕ್ಸ್ಗಳು ಬೇಕಾಗ್ತದೆ ಸರ್, ಇನ್ಫಾರ್ಮೇಷನ್ ಫ್ಲೆಕ್ಸ್.
ಫ್ಲೆಕ್ಸ್ಗಳದ್ದು ಸರ್, ಡೈವರ್ಷನ್ಸ್ದು ಅದೊಂದು ಸರ್.
ಇನ್ಫಾರ್ಮೇಷನ್ ಫ್ಲೆಕ್ಸು ನೀವು ಮಾಡಿಕೊಡ್ಬೇಕು.
ಹಾಂ, ಅದು ಸತಿ ಮಾಡಿಕೊಟ್ಟಿದ್ದೀವಿ ಸರ್.
ಈ ಸಲ ಅಷ್ಟು
ಅಲ್ಲ, ನೀವೇನು ಮಾಡ್ತೀರಾ ಅಂತ ಕೇಳಿದ್ರೆ ನೀವೆಲ್ಲ ಬೇಕಾಗಿರೋದು ನಿಮ್ದು ಹೇಳ್ತಾ ಇದ್ದೀವಿ.
ಸರ್. ನಮ್ಮದು ಒಂದು 505 ಜನ ಮೆನ್ ಕಳಿಸ್ತಾ ಇದ್ದೀವಿ ಸರ್. ಅವ್ರಿಗೆಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡ್ಕೊತೀವಿ ಸರ್. ಒಳ್ಳೆ ಬಂದೋಬಸ್ತ್ ಕೊಡ್ತೀವಿ ಸರ್. ಯಾರಿಗೆ ಏನಾರ ನೋಡ್ಕೊಳ್ತೀವಿ ಸರ್. ಟ್ರಾಫಿಕ್ ಇದೆಲ್ಲ
ಲಾ
ರೌಂಡ್ the
regulation
and order ಆಯಿತು, ಇದು traffic
traffic
traffic main ನೋಡ್ಕೊಳ್ತೀವಿ ಸರ್.
ಮೋಸ್ಟ್ ಇಂಪಾರ್ಟೆಂಟ್, ಅದು ಭಾಳ
ಅವತ್ತು ಎರಡು ಪಾರ್ಕಿಂಗ್ ಬ್ಯಾನ್ ಮಾಡ್ಕೊಂಡಿರ್ತೀವಿ sir. No zero traffic sir. 4:30ರಿಂದ zero traffic sir. Entire ಮೂರು ಕಡೆಯಿಂದಲೂ ಡೈವರ್ಷನ್ ಸರ್.
ಬೇರೆ ಏನಿದೆ?
ಡ್ರೋನ್ಗಳು ಎರಡು ಬೇಕು.
ಎರಡು ಡ್ರೋನ್ ಒಂದಿದೆ.
ಹಾಗೂ ದಶಮಂಟಪದ ಸಮಿತಿ ಮತ್ತು ಎಲ್ಲ ಅಧಿಕಾರಿಗಳು, ಪೊಲೀಸ್ ಇಲಾಖೆ, ಪಂಚಾಯತ್ ಇಲಾಖೆ, PWD ಇಲಾಖೆ, ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಎಲ್ಲ ಇಲಾಖೆಯ ಅಧಿಕಾರಿಗಳೊಂದಿಗೆ ಒಂದು ಸಭೆಯನ್ನು ನಾವು ಇವತ್ತು ನಡೆಸಿದ್ದೇವೆ. ಎಲ್ಲ ಅಧಿಕಾರಿಗಳಿಗೆ ದಸರಾ ಹಬ್ಬದಲ್ಲಿ ಆಗಬೇಕಾಗಿರುವಂಥ ಆಚರಣೆಗೆ ಸೂಕ್ತವಾದಂಥ ಕ್ರಮಗಳನ್ನು ಜರುಗಿಸಲಿಕ್ಕೆ ಸೂಚನೆಯನ್ನು ಕೂಡ ಕೊಟ್ಟಿದ್ದೇನೆ. ಅದು ರಸ್ತೆಯ ವಿಚಾರ ಇರ್ಬೋದು ಮತ್ತು ಬೆಸ್ಕಾಮ್ ನಮ್ಮ ಅಲ್ಲ ಚೆಸ್ಕಾಮಿನಲ್ಲಿಂದ ವಿದ್ಯುತ್ ಶಕ್ತಿಯ ಲೈನ್ಗಳ ವಿಚಾರ ಇರ್ಬೋದು. ಈ ರೀತಿಯಾಗಿ ಎಲ್ಲ ವಿಚಾರವನ್ನು ಇವತ್ತು ನಾವು ಕೂಲಂಕುಷವಾಗಿ ಚರ್ಚೆಯನ್ನು ಮಾಡಿದ್ದೇವೆ. ಪೊಲೀಸ್ ಇಲಾಖೆಯವರು ಕೂಡ ಅವತ್ತು ಪಾರ್ಕಿಂಗಿನಿಂದ ಹಿಡಿದು ಎಲ್ಲ ರೀತಿಯಾದಂಥ ವಾಹನಗಳ ಚಲನಕ್ಕೆ ಸರಿಯಾದ ರೀತಿ ಕ್ರಮ ಜರುಗಿಸಬೇಕು ಅಂತ ಹೇಳುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದೇವೆ. ಮತ್ತು ನಾಡ ಹಬ್ಬ ಎಲ್ಲ ವರ್ಷ ಭಾಳ ಸಂಭ್ರಮದಿಂದ ಗೋಣಿಕೊಪ್ಪಲಿನ ಸಮಿತಿಗಳು ಆಚರಣೆಯನ್ನು ಮಾಡ್ತಾರೆ. ಅದೇ ರೀತಿಯಾದಂಥ ಆಚರಣೆ ಈ ಸತಿ ಕೂಡ ಆಗಬೇಕು ಅಂತೇಳಿ ಎಲ್ಲ ರೀತಿಯಾದಂಥ ಸೂಕ್ತವಾದಂಥ ಕ್ರಮವನ್ನು ಜರುಗಿಸಲಿಕ್ಕೆ ನಾವು ನಿರ್ಧಾರಗಳನ್ನು ತಗೊಂಡಿದ್ದೀವಿ. ಸಮಿತಿಯ ಅಧ್ಯಕ್ಷರು ಮತ್ತು ದಶಮಂಟಪದ ಅಧ್ಯಕ್ಷರು, ಎಲ್ಲ ಕಾರ್ಯದರ್ಶಿಗಳು ಮತ್ತು ಎಲ್ಲ ಪದಾಧಿಕಾರಿಗಳು ಕೂಡ ಇಲ್ಲಿ ಆಗಮಿಸಿ ಅವರು ಭಾಳ ಚೆನ್ನಾಗಿ ಭಾಗವಹಿಸಿದ್ದಾರೆ ಮತ್ತು ಅವರ ಸಂಪೂರ್ಣ ಸಹಕಾರವನ್ನು ಕೊಡ್ತೀನಿ ಅಂತ ಹೇಳುವಂಥ ವಿಶ್ವಾಸವನ್ನು ಕೊಟ್ಟಿದ್ದಾರೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.